ಸಚಿವರುಗಳು, ಮುಖ್ಯಮಂತ್ರಿಗಳು ಅವ್ರಿಗೆ ಈ ಕಾರ್ಯಕ್ರಮ ಬಿಟ್ಕೊಡ್ತೀವಿ. ನೀವು ಅಲ್ಲಿ ಕೂತ್ಕೊಂಡು ನಮ್ಮ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ನಾನು, ಪೂರ್ಣಿಮಾ ನಾವೇನು ಹೇಳ್ತೀವಿ, ಮುಖ್ಯಮಂತ್ರಿಗಳು ನಮ್ಗೆ ಏನು ಹೇಳ್ತಾರೆ, ಆ ಸಂದೇಶವನ್ನ ನಾವು ಕೊಂಡೊಯ್ಯೋದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿರೋದು. ಈ ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರ್ತಕ್ಕಂಥ ಈ ಹಣಬರ ಸಮಾಜದ ಒಂದು ಗುರುತು ಮಾಡುವಂತ ಒಂದು ಕಾರ್ಯಕ್ರಮಕ್ಕೋಸ್ಕರವಾಗಿ ಇದನ್ನ ನಾವು ರೂಪಿಸ್ಕೊಂಡಿರೋದು. ಭಾರಿ ಖುಷಿಯಿಂದ ಎಲ್ಲ ಊರುಗಳಿಂದ ಹೊರಟಿದ್ದಾರೆ. ಯಾಕಂದ್ರೆ ಕಾರ್ಯಕ್ರಮಕ್ಕೆ ಅವ್ರು ಕೊಟ್ಟಿರೋದು ನಾವು ಎಷ್ಟು ಗಂಟೆಗೆ ಅವ್ರು ಬಿಡ್ತಾ ಇರೋದು ಎಲ್ಲ 12 ಗಂಟೆಗೆ. ಈಗ ಎಲ್ಲ ಟೋಲ್ಗಳಲ್ಲಿ ಇದಾರಂತೆ, ಬರ್ತಾರೆ. ಎಲ್ಲ ಈ ಟೌನ್ಗೆ ಎಂಟ್ರಿ ಆಗುವಂತ 4 ಭಾಗಗಳಲ್ಲಿ 4 ಟೋಲ್ಸ್ ಮಾಡಿದ್ದಾರೆ. ನಮ್ಮ ಸಚಿವರು ಏನು ಉಸ್ತುವಾರಿ ಸಚಿವರು ಇದಾರಲ್ಲ, ಅವರು ಉಸ್ತುವಾರಿಯಲ್ಲಿ ಟ್ರಾನ್ಸ್ಪೋರ್ಟೇಷನ್ ಸಂಪೂರ್ಣವಾಗಿ ಅವ್ರದ್ದೇ ಟೀಮ್ ಹಾಕಿ 4 ಟೋಲ್ ಮಾಡಿ ಅವ್ರಿಗೆಲ್ಲ ಒಂದೊಂದು ಸ್ಟಿಕ್ಕರ್ ಕೊಟ್ಟು ಬರುವಾಗ ಎಂಟ್ರಿ ಮಾಡಿಕೊಂಡು ಅವ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಅವ್ರದ್ದು ಏನಿದೆಯಲ್ಲ ನೋಡಿ ಇಲ್ಲಿ ಕಳಿಸ್ಕೊಡ್ತಾರೆ. ಅದು ತುಂಬಾ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ತುಂಬಾ ದೊಡ್ಡ ಅನುಭವ ಇದೆ. ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗ್ತಿದೆ ಅಂದ್ರೆ ಒಂದು ಕಡೆ ಸಮಾಜ ಜೊತೆ ಜೊತೆಗೆ ಸರಿಸುಮಾರು 3 ತಿಂಗಳಿಂದನೂ ಸಹಕಾರ ನೀಡಿದಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅದ್ರ ಜೊತೆಯಲ್ಲೇನೆ ಈ ಭಾಗದ ಶಾಸಕರಾದಂಥ ಗಣೇಶ್ ಹುಕ್ಕೇರಿಯವರು, ಹಿರಿಯರು, ಅವರು ಸಹ ನಾನು ಹೇಳುವಂಥ ಸಂದರ್ಭದಲ್ಲಿ ಯಾವಾಗಲೂ ನೀನು ಮಾಡೋಣ, ನಾನು ಇರ್ತೀನಿ ಅಂತೇಳಿ ಹೇಳೋರು. ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಹೌದು ಹಿರಿಯರು ಅಂತ ಹೇಳಿದೆ, ನೀನು ಕೇಳಿಸ್ಕೊಂಡು ಗಣೇಶ್ ಹುಕ್ಕೇರಿ ಅವರು MLA ಅವರು, ಹಿರಿಯರಾದಂಥ ಅವ್ರ ತಂದೆಯವರು ಅಂತ ಪ್ರಕಾಶ್ ಹುಕ್ಕೇರಿ ಅವರು.
వస్తుందా లైవ్?
ಹಾಗಾಗಿ ಇನ್ನ ಸಾಕಷ್ಟು ಜನ ಈ ಭಾಗದ ಶಾಸಕರುಗಳು ಈಗ ಸರಿಸುಮಾರು ನಮ್ಮ ಇನ್ವಿಟೇಷನ್ ತಲುಪಿದ ಮೇಲೆ ಎಲ್ಲ ಪಕ್ಷಾತೀತವಾಗಿ ನಮ್ಮ ಸಮಾಜದ ಗಣ್ಯರನ್ನೆಲ್ಲ ಕರೆದು ಈ ಕಾರ್ಯಕ್ರಮಕ್ಕೆ ನೀವು ಹೋಗ್ಬೇಕು ಅಂತ ಹೇಳಿದ್ದಾರೆ. ಸಾಕಷ್ಟು ಮದುವೆಗಳಿರೋದ್ರಿಂದ ಲೋಕಲ್ ಶಾಸಕರು ಒಂದು ಅರ್ಧ ಜನ ಬಂದು ಜಲ್ದಿ ಭಾಗವಹಿಸಿ ಹೋಗ್ತಾರೆ. ಇಷ್ಟು ವಿಚಾರಗಳನ್ನು ಹೇಳ್ತಾ ಈಗ ಮುಖ್ಯ ಕಾರ್ಯಕ್ರಮ ಇನ್ನೇನು ಪ್ರಾರಂಭ ಮಾಡೋಣ. ಜನ ಬಂದಿರೋರು ಮಧ್ಯಭಾಗದಲ್ಲಿ ಪೂರ್ತಿ ಕೂತ್ಕೊಂಡ್ಬಿಡಿ, ಊಟದತ್ತಿರೋರು ಜಲ್ದಿ ಬಂದ್ಬಿಡಿ, ಊಟದತ್ತಿರೋರು ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತೆ ನಾನು ಸಮಾಜದ ಬಂಧುಗಳಲ್ಲಿ ಮನವಿ ಮಾಡೋದಿಷ್ಟೇ, ಈ ಕಾರ್ಯಕ್ರಮ ನಿಮ್ಮ ಮನೆ ಕಾರ್ಯಕ್ರಮ, ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಇಲ್ಲಿ ಭಾಗವಹಿಸಿದವರೆಲ್ಲ ಇತಿಹಾಸ ಪುಟಗಳಲ್ಲಿ ಸೇರೋಗುವಂತ ಕಾರ್ಯಕ್ರಮ. ಭಾರತದ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಎಲ್ಲೇ ನಿಮ್ಮ ಕರ್ನಾಟಕ ರಾಜ್ಯ ಮತ್ತೆ ಆಲ್ ಇಂಡಿಯಾ ಯಾದವ ಮಹಾಸಭಾ ಎರಡರದ್ದು 100 ವರ್ಷದ ಕಾರ್ಯಕ್ರಮ ಇದು.
రావట్లే.
ಅವ್ರದ್ದು 1924ರಲ್ಲಿ ಪ್ರಾರಂಭ ಆಗಿದ್ದು, ನಮ್ದು 1924ರಲ್ಲಿ ಪ್ರಾರಂಭ ಆಗಿದ್ದು. 100 ವರ್ಷದ ಕಾರ್ಯಕ್ರಮ ಎಲ್ಲಿ ನಡೀತಂದ್ರೆ ಬೆಳಗಾಮು, ಚಿಕ್ಕೋಡಿ ನಗರದ RD ಮೈದಾನದಲ್ಲಿ ನಡೀತು. ಅದ್ರಲ್ಲಿ ನಾವು ಭಾಗವಹಿಸಿದ್ವಿ ಅನ್ನೋ ಇತಿಹಾಸ ಪುಟಗಳಲ್ಲಿ ನಾವೆಲ್ಲ ಸೇರೋಗ್ತೇವೆ. ಚಪ್ಪಾಳೆ ತಟ್ಟಿ ಬಂಧುಗಳೇ, ಹಾಗಾಗಿ ಈ 100 ವರ್ಷದ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಇದುವರೆಗೂ ಈ ಸಮಾಜಕ್ಕೆ ಏನು ಆಗ್ಬೇಕು, ಏನೇನು ವ್ಯತ್ಯಾಸಗಳಾಗಿದೆ, ಮುಂದೆ ವ್ಯತ್ಯಾಸಗಳು ಸರಿಪಡಿಸಬೇಕು ಅನ್ನೋ ವಿಚಾರಗಳನ್ನ ಸರ್ಕಾರ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಾವು ಹೇಳ್ತೇವೆ. ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕೊಡ್ತಾರೆ. ಹಾಗಾಗಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಪೂರ್ಣ ಆಗೋವರೆಗೂ ಯಾರು ಎದ್ದೋಗೋಂಗಿಲ್ಲ. ಯಾರಾದ್ರೂ ಎದ್ದೋದ್ರೆ ಸುಮ್ಮನೆ ನೀವು ಕಾಟಾಚಾರಕ್ಕೆ ಬಂದಿದ್ದೀರಾ ಅಂತ. ಆ ಸಂದೇಶನ ನಾವು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ರಾಯಚೂರು, ಯಾದಗಿರಿ, ಗುಲ್ಬರ್ಗ, ಬೀದರು, ಈ ಕಡೆ ಮೈಸೂರು, ಹಾಸನ, ಚಿಕ್ಕಮಗಳೂರು ಎಲ್ಲ ಕಡೆ ಕೊಂಡೊಯ್ಬೇಕು. ಕೊಂಡೊಯ್ದು ಇವತ್ತಿನ ಕಾರ್ಯಕ್ರಮದಲ್ಲಿ 100 ವರ್ಷದ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಸರ್ಕಾರ ನಮ್ಮ ಸಮಾಜದ ಏನು ಬೇಕು ಬೇಡಗಳ ಪಟ್ಟಿಯಲ್ಲಿ ಇವೆಲ್ಲ ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ನಾವು ಕೊಂಡೊಯ್ದು ಕೊನೆಯ ನಮ್ಮ ಸಮಾಜದ ವ್ಯಕ್ತಿಗೆ ಮುಟ್ಟಿಸುವಂತ ಕಾರ್ಯಕ್ರಮ. ಜೊತೆಗೆ ಕೊನೆಯವರೆಗೂ ಯಾರ್ಯಾರು ಏನೇನು ಹೇಳ್ತಾರೆ ಅಂತ ಹೇಳಿ ಆಲಿಸ್ಬೇಕಾಗ್ತದೆ. ನಾವುಗಳು ಏನು ಇದುವರೆಗೂ ಇತಿಹಾಸ ಏನೇನು ನಡೆದಿದೆ ಅದನ್ನೆಲ್ಲ ಬರ್ಕೊಂಡಿದ್ದೇವೆ. ಅದ್ರ ಜೊತೆಯಲ್ಲೇ ಒಂದು ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿದ್ದೇವೆ. ಆ ಸ್ಮರಣ ಸಂಚಿಕೆನ ಬಿಡುಗಡೆ ಆದ್ಮೇಲೆ ಕೊನೆಯಲ್ಲಿ ನೀವು ಹೋಗುವಾಗ ನಾವಿಲ್ಲಿ ಹಾಕಿ ಇಲ್ಲಿ ಇಟ್ಟಿರ್ತೇವೆ, ಅದನ್ನ ನೀವು ಕೊಂಡೊಯ್ಬೇಕು. ಕೊಂಡೊಯ್ದಾಗ ಸಮಾಜ ಹೆಂಗೆ ಪ್ರಾರಂಭವಾಯಿತು, ಇದುವರೆಗೂ ಹೇಗೆ ನಡೆದು ಬಂದಿದೆ, ಎಷ್ಟು ಜನ ಶಾಸಕರಿದ್ರು, ಎಷ್ಟು ಜನ ಅಧ್ಯಕ್ಷರುಗಳಾಗಿದ್ರು, ಮತ್ತೆ ಎಷ್ಟು ಜನ ಅಧ್ಯಕ್ಷರುಗಳ, ಇದೆಲ್ಲ ವಿಚಾರನೂ ಅದರಲ್ಲಿದೆ. ಪೂರ್ಣ ಪ್ರಮಾಣದ ಕೃಷ್ಣನ ಇತಿಹಾಸವುಳ್ಳ ಎಷ್ಟು ರಾಜರಾಳದಿಂದ ಹಿಡ್ಕೊಂಡು ಸಂಪೂರ್ಣವಾಗಿರುವಂತ ಮಾಹಿತಿ ನಿಮಗೆ ಸಿಗುತ್ತೆ. ಬಿಜಾಪುರ ಜಿಲ್ಲಾಧ್ಯಕ್ಷರು ವೇದಿಕೆಯಲ್ಲಿ ಅವಕಾಶ ಇದೆ. ಕುನ್ನೂರ್ ಬರಬೇಕು. ನಿಮ್ ಬಗ್ಗೆ ಮಾತಾಡೋದು ಜಾಸ್ತಿ ಇದೆ. ಅಧ್ಯಕ್ಷರು ನೀವು ಈ ಕಡೆಯಿಂದ ಈಗ ವೇದಿಕೆಗೆ ಬರ್ಬೇಕು. ಅಧ್ಯಕ್ಷರಿಗೆ ಒಬ್ರಿಗೆ ನೀವೆಲ್ಲ ಇಲ್ಲಿ ಕೂತ್ಕೊಬೇಕು. ಅದ್ರ ಜೊತೆ ಜೊತೆಯಲ್ಲೇ ಇನ್ನೊಂದು ವಿಶೇಷ ಇದೆ. ಈ ಭಾಗದಲ್ಲಿ ಮಾಡೋದ್ರಲ್ಲಿ ಒಂದು ವಿಶೇಷ ಇದೆ. ಆ ವಿಶೇಷ ಏನಂದ್ರೆ, ಇಲ್ಲಿ ಒಂದು ಭಾವಚಿತ್ರ ಅಂದ್ರೆ ಕಟೌಟ್ ಅನಾವರಣ ಇದೆ. ಕಟೌಟ್ ಅನಾವರಣ ಅಂದ್ರೆ ನಮ್ಮ ಸಮಾಜದಲ್ಲಿ ಹಿಂದೆ ಹೋರಾಟಗಳಲ್ಲಿ ಭಾಗವಹಿಸಿದಂತ ಹಮಟೂರು ಬಾಳಪ್ಪನವರು ಕಿತ್ತೂರು ರಾಣಿ ಚೆನ್ನಮ್ಮನ ಜೊತೆಯಲ್ಲಿ ದಂಡನಾಯಕರಾಗಿದ್ದರು. ಏನು ಸಂಗೊಳ್ಳಿ ರಾಯಣ್ಣ ಅವರು ಸಮಕಾಲೀನ. ಜೊತೆ ಜೊತೆಯಲ್ಲೇನೆ ಅವರ ಒಂದು ಭಾವಚಿತ್ರ ಕಟೌಟ್ ಅನಾವರಣ, ಜೊತೆ ಜೊತೆಯಲ್ಲಿ ಅವ್ರದ್ದು ಒಂದು ಪುಸ್ತಕ ಬಿಡುಗಡೆ ಇದೆ. ಆ ವಿಚಾರವಾಗಿ ಈಗ ಈ ಕಾರ್ಯಕ್ರಮ ಪ್ರಾರಂಭ ಆದ ಮಧ್ಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅವರು ಹೇಗೆ ಹೇಗೆ ಹೋರಾಟದಲ್ಲಿ ಭಾಗವಹಿಸಿದ್ರು ಅನ್ನೋದನ್ನ ಈ ಸ್ಥಳೀಯರು ಹೇಳ್ತಾರೆ. ಅದನ್ನು ನಾವು, ಅದು ನಮ್ಮ ಸಮಾಜದ ಇತಿಹಾಸ, ನಮ್ಮ ಸಮಾಜದ ಇತಿಹಾಸನ ನಾವೇ ಕೊಂಡೊಯ್ಬೇಕಲ್ಲ. ಎಲ್ಲೋ ಕೋಲಾರಲ್ಲಿ ಕೂತಿರುವಂತ ನಮ್ಗೆ ಈ ಭಾಗದ್ದು ಸಂಪೂರ್ಣವಾಗಿ ಅರಿವಿಲ್ಲ. ಸಾಕಷ್ಟು ಜನ ಶ್ರೀನಿವಾಸ ಅಧ್ಯಕ್ಷ ಹುಚ್ಚ, ಯಾಕೆ ತಗೊಂಡೋಗಿ ಇಲ್ಲಿ ಮಾಡ್ತಾನೆ ಅಂತ ಹೇಳಿ ಎಲ್ಲ ಮಾತಾಡಿದ್ರು, ಹೌದಲ್ಲ? ನಮಗೆ ನಮ್ಮ ಭಾಗದಲ್ಲಿ ಗೊತ್ತಿದೆ, ಆದ್ರೆ ಈ ಭಾಗದ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ನಿಮಗೂ ಗೊತ್ತಾಗ್ಬೇಕಲ್ಲ. ಅದಕ್ಕೋಸ್ಕರವಾಗಿ ಈ ಭಾಗದಲ್ಲಿ ಎ ಕೃಷ್ಣಪ್ಪನವರು 29 ವರ್ಷಗಳಿಂದ ಒಂದು ಸಣ್ಣದು ಮಾಡಿ ಅವರು ಇಲ್ಲಿ ದೊಡ್ಡದು ಮಾಡ್ಬೇಕು ಅಂತೇಳಿ ಅವ್ರು ಕನಸಿತ್ತು. ಅದನ್ನ ಪೂರೈಕೆ ಮಾಡ್ಲಿಕ್ಕೂ ನಮ್ಗೆ 29 ವರ್ಷ ಆಯ್ತು. ಅವ್ರು ಇದ್ದಿದ್ರೆ ಇದನ್ನ ಯಾವಾಗ ಮಾಡ್ಬಿಟ್ಟಿರೋದು. ಎ ಕೃಷ್ಣಪ್ಪನವರು ಈ ಭಾಗದ ಎಲ್ಲ ನಮ್ಮ ಹಣಬರ ಸಮಾಜದ ನಾಯಕರಿಗೆ ತುಂಬಾ ಪಾಪ್ಯುಲರ್ ಎ ಕೃಷ್ಣಪ್ಪನವರು, ಹೌದಾ ಇಲ್ಲ? ಏನು ಹಣಬರ ಸಮಾಜದ ಲೀಡರ್ಗಳ ಹತ್ರ ಕೈ ಎತ್ತಿ. ಎ ಕೃಷ್ಣಪ್ಪನವರು ನಿಮ್ಗೆ ಗೊತ್ತಾ ಗೊತ್ತಿಲ್ವಾ? ಹಾಗಾಗಿ ಅಲ್ಲಲ್ಲ, ಅಲ್ಲಿ ಅವ್ರಿಗೂ ಗೊತ್ತಿದೆ, ಅವ್ರ ಬಂಧುಗಳು. ಹಾಗಾಗಿ ಈ ಕಾರ್ಯಕ್ರಮ ನಂಬ್ಕೊಂಡಿದ್ದೇವೆ. ಈಗ ಆಯೋಜಕರಿಗೆ ಬಿಡ್ತೇನೆ, ಯಾರು ನಿಲ್ಲೋದು ಬೇಕಾಗಿಲ್ಲ. ಪ್ರವರ್ಗ ಒಂದರ ರಾಜ್ಯ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದಾರೆ, ದಯವಿಟ್ಟು ಕೂತ್ಕೊಳ್ಬೇಕು. ಈಗ ನೀವು ಕಾರ್ಯಕ್ರಮನ ಪ್ರಾರಂಭ ಮಾಡ್ತಿದ್ರೆ ಪೂರ್ಣಿಮಾ ಸ್ವಾಗತ ಮಾಡಿದ ತಕ್ಷಣ ಪ್ರಾರಂಭ ಆಗುತ್ತೆ. ಪೂರ್ಣಿಮಾ ಅವ್ರು ಬಿಟ್ಕೊಡ್ತಿದ್ದೇನೆ. ಪೂರ್ಣಿಮಾ ಅವ್ರು ಬಂದು ಎಲ್ರಿಗೂ ಮುಂಭಾಗದಲ್ಲಿರೋದು ಒಟ್ಟಿಗೆ ಸೇರಿಸಿ ಆಗ್ತಿದ್ರು, ಅದು ಆದ್ರೂ ಸಹ ಸೇರಿ ಸ್ವಾಗತ ಮಾಡಿ. Thank you.